ಸೋಮವಾರಪೇಟೆ ತಾಲ್ಲೂಕಿನಲ್ಲಿ ಸಿ&ಡಿ ಜಾಗದಲ್ಲಿ ಸೆಕ್ಷನ್-4 ಸರ್ವೆಗೆ ನೋಟಿಸ್ ಜಾರಿಯಾಗ್ತಾ ಇದ್ದು, ರೈತರನ್ನ ರಕ್ಷಿಸುವಲ್ಲಿ ಸರ್ಕಾರ ವಿಫಲವಾಗ್ತಾ ಇದ್ದು, ರೈತರು ಹೋರಾಟ ತೀವ್ರಗೊಳಿಸುವುದು ಅನಿವಾರ್ಯವಾಗಿದೆ ಎಂದು ರೈತ ಹೋರಾಟ ಸಮಿತಿ ಅಧ್ಯಕ್ಷ ಕೆಬಿ ಸುರೇಶ್ ಹೇಳಿದ್ದಾರೆ. ಒಕ್ಕಲಿಗರ ಸಮುದಾಯ ಭವನದಲ್ಲಿ ಸೋಮವಾರ ನಡೆದ ರೈತರ ಜಾಗೃತಿ ಸಭೆಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 11ರಂದು ಸೋಮವಾರಪೇಟೆ ತಾಲೂಕು ಬಂದ್ಗೆ ಕರೆ ನೀಡಲಾಗಿದೆ ಎಂದರು. ಈಗಾಗಲೇ ರೈತ ಹೋರಾಟ ಸಮಿತಿಯಿಂದ ರೈತಪರ ಹೋರಾಟಗಳು ನಡೀತಾ ಇದ್ದು, ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯಲಾಗಿದೆ. ಈ ಹಿನ್ನೆಲೆಯಲ್ಲಿ ತಾಲೂಕು ಬಂದ್ಗೆ ಕರೆ ನೀಡಲಾಗಿದೆ. ನಂತರದ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಗುತ್ತೆ ಎಂದರು.
ಮಿನಿಸ್ಟ್ರಿಗೆ ಹೇಳೋದೇ ಒಂದು, ಅಲ್ಲಿ ಅಧಿಕಾರಿಗಳೇ ಅವ್ರಿಗೆ ಮೆಸೇಜ್ ಕೊಡೋದೇ ಒಂದು. ಹಿಂಗಾಗುತ್ತೆ ಅಂತ ನಾನು ಹೇಳಿದೆ ಅವ್ರ ಜೊತೆ. ನಿನ್ನೆ ಭಾಳ ಚರ್ಚೆ ಆಯ್ತಲ್ಲ, ಅದ್ರ ಬಗ್ಗೆ ಭಾಳ ಚರ್ಚೆ ಆಯ್ತು. ನಾವು ಅಷ್ಟು ಮಾತಾಡಿದ್ವಿ, ಇಷ್ಟು ಮಾತಾಡಿದ್ವಿ.
ಹೇಳಿ ರೈತ ಹೋರಾಟ ಸಮಿತಿಯ ಅಧ್ಯಕ್ಷ, ಸೋಮವಾರಪೇಟೆ, ಕೊಡಗು ಜಿಲ್ಲೆ. ನಾವು ಒಂದು ವರ್ಷದಿಂದ ಏನು ಹಿಂದಿದ್ದಂಥ 1978ನೇ ಇಸ್ವಿಯಿಂದ ಅವತ್ತಿದ್ದ ಅಧಿಕಾರಿಗಳು ಇವತ್ತವರೆಗೂ ಒಂದು C&D ಅಂತ ಹೇಳಿ ಅವೈಜ್ಞಾನಿಕವಾಗಿ ನಮಗೆ ಗೊತ್ತಿಲ್ಲದಂಗೆ ಸರ್ವೆ ಮಾಡಿ ಸಾಧಾರಣ ಕೊಡಗಿನಲ್ಲಿ 25,000 ಎಕರೆ ಜಾಗವನ್ನು, ನಮ್ಮ ರೈತರ ಜಾಗವನ್ನು C&D ಅಂತ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಒಂದು ವರ್ಷದಿಂದ ಹೋರಾಡ್ತಲೇ ಇದ್ವಿ. ನಮ್ಮ ಶಾಸಕರ ಒಟ್ಟಿಗೆ ನಾವು ಸಾಧಾರಣ ನಮ್ಮ ಮುಖ್ಯಮಂತ್ರಿ ಹತ್ರ ಹೋಗಿದ್ವಿ. ಅವರಿಗೂ ಸಹ ನಾವು ಮನವರಿಕೆ ಮಾಡಿ ನಮಗೆ ಆಗಿರೋ ತೊಂದರೆಗಳನ್ನ ನಾವು ಅವ್ರಿಗೆ ಹೇಳಿದ್ವಿ. ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಆದಂಥ ಈಶ್ವರ್ ಖಂಡ್ರೆ ಹತ್ರ ಸಹ ನಾವು ಹೋಗಿ ಮನವರಿಕೆ ಮಾಡಿ, ಇದನ್ನ ಕಿತ್ಕೊಳ್ತಿದ್ದೀರಾ ಅಂತ ಹೇಳಿ ಅವರಿಗೂ ಸಹ ಮನವರಿಕೆನ ನಾವು ಮಾಡಿದ್ವಿ. ಆದರೆ ಎಲ್ಲ ಅಧಿಕಾರಿಗಳನ್ನ ಸಹ ನಾವು ಭೇಟಿ ಮಾಡಿ ಅವರಿಗೆಲ್ಲ ಮನವರಿಕೆ ಮಾಡಿದ್ವಿ. ಹಾಗೂ ನಮ್ಮ ಕ್ಷೇತ್ರದ MP ಆದ ಯದುವೀರನ್ನು ಸಹ ನಾವು ಅವ್ರನ್ನ ಹೋಗಿ ಮೀಟ್ ಮಾಡಿ ಅವರಿಗೂ ಸಹ ಮನವರಿಕೆ ಮಾಡಿದ್ವಿ. ಒಂದು ವರ್ಷದಿಂದ ಯಾವುದೇ ತರಹ ನಮಗೆ ಒಂದು ನ್ಯಾಯ ಸಿಕ್ಕದ ಕಾರಣ ನಾವು ಈಗ ಒಂದು ಸೋಮವಾರ 11ನೇ ತಾರೀಕು, 11ನೇ ತಾರೀಕು ನಾವು ಬಂದು ಸೋಮವಾರ ಸೋಮವಾರಪೇಟೆ ತಾಲೂಕಿನ ಬಂದ್ನ ಕರೆ ಮಾಡಿದ್ವಿ. ಕರೆ ಮಾಡಿ ಅಲ್ಲಿಂದ ಮಂಗಳವಾರ ಬೆಳಿಗ್ಗೆಯಿಂದ ನಾವು ಮಡಿಕೇರಿಯಲ್ಲಿ ಜಿಲ್ಲಾಧಿಕಾರಿ ಎದುರು ಹಗಲು ರಾತ್ರಿ ನಾವು ಧರಣಿಯನ್ನು ಕೂರಬೇಕು ಅಂತ ನಮ್ಮ ಎಲ್ಲ ಸಂಘ ಸಂಸ್ಥೆಗಳು, ರೈತರು ಎಲ್ಲ ಸೇರಿ ನಾವೆಲ್ಲ ಒಂದು ತೀರ್ಮಾನ ಮಾಡಿದ್ವಿ. ಅದರಂತೆ ನೆಕ್ಸ್ಟ್ ಸೋಮವಾರ ಇಲ್ಲಿ ಸೋಮವಾರಪೇಟೆಯಲ್ಲಿ ಬಂದ್ ನಡೀತದೆ ಅಂತ.
ಈ ಸಂದರ್ಭ ಸಮಿತಿಯ ಕಾನೂನು ಸಲಹೆಗಾರ ಬಿಜೆ ದೀಪಕ್, ಕಾರ್ಯದರ್ಶಿ ಯೋಗೇಂದ್ರ ಚೌಡ್ಲು, ಪದಾಧಿಕಾರಿಗಳಾದ ಮಿಥುನ್ ಹರಗ, ದಿವಾಕರ ಕುತಿ, ರೈತ ಸಂಘದ ಅಧ್ಯಕ್ಷ ಕೆಎಂ ದಿನೇಶ್, ಚೌಡ್ಲು ಪ್ಯಾಕ್ಸ್ ಅಧ್ಯಕ್ಷ ಕೆಟಿ ಪರಮೇಶ್, ಮಾಜಿ MLC SG Medappa, SB Bharat, Nandakumar ಮತ್ತಿತರರು ಪಾಲ್ಗೊಂಡಿದ್ದರು.